ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಟಾಟಾ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
22 ಇದೆ ಸರ್.
ಓನರ್?
ಓನರ್ ಫಸ್ಟ್ ಓನರ್ ಐತೆ.
ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಮುಗಿದಿದೆ ಸರ್.
ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಂ ಸರ್.
ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಂದೆ.
ನೋಡೋಣ ಸರ್, ನಮ್ಮ ರೇಟಿಗೆ ಬಂದರೆ ಕಟ್ಟಿ ಕೊಡ್ತೀವಿ ಸರ್, ಇಲ್ಲಾಂದರೆ ಹಂಗೆ ಕೊಟ್ಬಿಡೋಣ.
ನಿಮ್ಮ ರೇಟಿಗೆ ಬಂದರೆ ಮಾಡಿಸ್ಕೊಡ್ತೀರಾ?
ಹಾಂ.
ಯಾವುದು ಗೋಲ್ಡ್ HTನ ಇದು?
ಇದು TATA Ace Gold ಐತೆ ಸರ್.
ಲೋನ್ ಇಲ್ಲ?
ಹಾಂ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಮಾಡಿ ಅಂದರೆ ಕೊಡ್ತೀವಿ ಸರ್, ಇಲ್ಲಾಂದ್ರೆ ಹಂಗೆ ಕಂಟಿನ್ಯೂ ಕೊಡೋದು ಕಂಟಿನ್ಯೂ.
ತಿಂಗಳಿಗೆ EMI ಎಷ್ಟು ಬರ್ತದೆ?
ತಿಂಗಳ 10,600 ಇದೆ ಸರ್.
10,400?
600 ಇದೆ.
600 ತಿಂಗಳಿಗೆ. ಇನ್ನೂ ಎಷ್ಟು ವರ್ಷ ಐತೆ?
ಹಾಂ, ಇನ್ನೂ 2.80 ಇದೆ ಸರ್.
ಇನ್ನೂ 2.80 ಲೋನ್ ಇದೆಯಾ?
ಹಾಂ.
ಬೇಕಂದ್ರೆ ಲೋನ್ ಕಡೆನೂ ಕೊಡ್ತೀರಾ?
ಹಾಂ.
ಈಗ ಟೈರ್ ಎಲ್ಲ ಚೆನ್ನಾಗಿದಾವನ?
ಟೈರ್ ಹಿಂದಲೂ ಸಿಲ್ಟರ್ ಇದೆ, ಮಾಮೂಲಿ ಮುಂದೆ ಮಾಮೂಲಿ ಟೈರ್ ಹಾಕಿದ್ದೀನಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇನ್ನು ಕಂಡೀಷನ್.
ತಿಂಡಿ.
ಹಾಂ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿದು?
ಹಾಂ, ಆಯ್ತು. ಯಾವ ಫೋನೇ ಮಾಡಲ, ಮೆಸೇಜು ಇಲ್ಲ.
15 ಕೊಡುತ್ತೆ ಮೇಡಮ್ ಸರ್.
ಹಾಂ.
15 ಕೊಡ್ತದಾ?
ಹಾಂ.
ಹೌದು.
ಎಲ್ಲಿ ಗಾಡಿ ಲೊಕೇಶನ್?
ಇಲ್ಲ, ಇಲ್ಲಿಂದ ತಗದನ.
ಅಲ್ಲೇ ಇದು ರಾಯಚೂರು ಬಾಗಲ ಕಲ್ಲೂರು ಸರ್.
ರಾಯಚೂರಿಂದ?
ರಾಯಚೂರಿಂದ ಒಂದು 30-25 ಕಿಲೋಮೀಟ್ರ್ ಇದೆ ಸರ್.
30 ಕಿಲೋಮೀಟರ್ ಆಗ್ತದಾ?
ಹಾಂ, ಕಲ್ಲೂರು ಅಂತ.
ಕಲ್ಲೂರು.
ಹಾಂ ಸರ್.
ಓಕೆ ಓಕೆ, ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ನಮಗೆ ಅವರು ಕಂಟಿನ್ಯೂ ಲೋನ್ ಮೇಲೆ ಅಂದರೆ 1.60 ಕೊಟ್ಟರೆ ಗಾಡಿ ಕೊಟ್ಬಿಡ್ತೀವಿ.
ಹಾಂ.
ಹಾಂ, ಅಷ್ಟೇ.
ಲೋನ್ ಕಟ್ಟಿದ ಮೇಲೆ 1.60 ಹೇಳ್ತಿದ್ದೀರಾ?
ಹಾಂ, 1.60 ಹೇಳಿದ್ದೀನಿ, ಏನೋ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ.
ಫೈನಲ್ ಎಷ್ಟು ಕೊಡ್ತೀರಾ ಹೇಳ್ಬಿಡಿ.
ಹಾಂ ಸರ್.
ಫೈನಲ್ ಹೇಳ್ಬಿಡಿ ರೇಟು.
1.50ಕ್ಕಾದರೆ ಬಿಟ್ಬಿಡ್ತೀನಿ ಲಾಸ್ಟ್.
1,50,000 ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಕಂಟಿನ್ಯೂ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ.
ಹಾಂ, ಓಕೆ.
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಅಣ್ಣ.
Okay okay sir.
Thank you.